ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕರ್ಮೇಲಿನ ಪ್ರಾರ್ಥನೆಯ ಒಂದು ಕರಿಮೋಡನ ಕಾಣುವೆ, ಆಹಾಬ ನಡುಗಿದಂತೆ ಅಗ್ನಿ ಮಳೆಯಾಗಿ ಸುರಿಯಲಯ್ಯ. ಕರ್ಮೇಲಿನ ಪ್ರಾರ್ಥನೆಯ ಒಂದು ಕರಿಮೋಡನ ಕಾಣುವೆ, ಆಹಾಬ ನಡುಗಿದಂತೆ ಅಗ್ನಿ ಮಳೆಯಾಗಿ ಉರಿಯಲಯ್ಯ, ಬೆಂಕಿಯಾಗಿ ಉರಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಲಯ್ಯ. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯವಲ್ಲೋ ತಂದೆ ಆತ್ಮಾದಿ ತುಂಬಿಸಯ್ಯ. ಬೆಂಕಿಯಾಗಿ ಅಭಿಷೇಕಿಸಿ, ಅಗ್ನಿ ಜ್ವಾಲೆಯಾಗಿ ಅಭಿಷೇಕಿಸಿ, ಬಿರುಗಾಳಿಯಾಗಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ, ಆತ್ಮ ನದಿಯಲ್ಲಿ ಅಭಿಷೇಕಿಸಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ಮುಂಜಾನೆಯ ಜೀವಸ್ವರಕ್ಕಾಗಿ ನಿಮ್ಮೆಲ್ಲರಿಗೂ ಸುಸ್ವಾಗತವನ್ನ ಕೋರುತ್ತೇವೆ. ಅನುದಿನದ ಮನ್ನಾ, ಮುಂಜಾನೆ ಎದ್ದು ಸ್ವರ್ಗದಿಂದ ಸುರಿಸಲ್ಪಡುವ ಆಹಾರಕ್ಕಾಗಿ ಜನರು ಇಸ್ರಾಯೇಲರು ತವಕದಿಂದ ಕಾಯುತ್ತಿದ್ದರು. ಸೂರ್ಯೋದಯಕ್ಕೆ ಮೊದಲೇ ಎದ್ದು ಅದನ್ನ ಸ್ವೀಕರಿಸಿಕೊಳ್ಳುತ್ತಿದ್ದರು. ಇಂದು ನಮ್ಮ ಅನುದಿನದ ಆಹಾರವಾಗಿ ದೇವರ ವಾಕ್ಯ ನಮಗೆ ದೇವರು ಕಳಿಸಿಕೊಡುವಾಗ ಯಾವ ವಾಕ್ಯವನ್ನ ಆ ದಿನ ಪ್ರಕಟಪಡಿಸಲಾಗುತ್ತದೋ ಆ ವಾಕ್ಯ ನಮ್ಮ ಆತ್ಮೀಕ ಭೋಜನವಾಗಿ ಮಾರ್ಪಾಡಾಗುತ್ತದೆ. ಆದ ಕಾರಣ ನಾವು ಯಾವ ವಾಕ್ಯವನ್ನ ಧ್ಯಾನಿಸುತ್ತೇವೋ ಅಂತ ಒಂದು ಅಭಿಷೇಕ ನಮ್ಮಲ್ಲಿ ಕಾರ್ಯ ಮಾಡುವಂತೆ ನಾವು ವಿಶ್ವಾಸದಿಂದ ಅದನ್ನು ಆಮೇನ್, ಪ್ರೇಸ್ the lord ಎಂದು ಹೇಳಿ ಅದನ್ನ ನಾವು ಸ್ವೀಕರಿಸಿಕೊಳ್ಳುವಾಗ ಅದು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುತ್ತದೆ. ಆಮೇನ್ ಎನ್ನುವುದು ಹಾಗೆಯೇ ನನ್ನ ಜೀವಿತದಲ್ಲಿ ಆಗಲಿ ಎಂಬುದಾಗಿ. ಆದ ಕಾರಣ ಈ ವಾಕ್ಯವನ್ನ ಕೇಳಿ ಯಾರು ವ್ಯರ್ಥವಾಗಿ ಅದನ್ನ ತಿರಸ್ಕರಿಸಬೇಡಿ. ಹಂದಿಗಳು ಮತ್ತು ನಾಯಿಗಳ ಮುಂದೆ ದೇವರ ಪವಿತ್ರವಾದುದನ್ನ ಚೆಲ್ಲಬೇಡಿ. ಅವು ಸೀಳಿ ಬಿಟ್ಟಾವು, ಅದರ ಬೆಲೆ ಗೊತ್ತಾಗದೆ ನಮ್ಮನ್ನೇ ಅವು ಸೀಳಿ ಬಿಡಲು ಮುಂದಾಗುತ್ತವೆ ಅಂತ. ಆದರೆ ಅಮೂಲ್ಯವಾದ ಈ ದೇವರ ವಾಕ್ಯವನ್ನ ದೇವರು ನಮಗೆ ಕೊಡುವ ಆ ವಚನಗಳನ್ನ ನನಗೂ ಅದರಂತೆ ಆಗಲಿ, ಆಮೇನ್, ಪ್ರೇಸ್ the lord ಎಂದು ನೀವು ಕಮೆಂಟ್ ಹಾಕುವಾಗ ಅದು ತಥಾಸ್ತು ಎಂದು ನಿಮ್ಮಲ್ಲಿ ಪರಿಪೂರ್ಣವಾಗಿ ಕಾರ್ಯ ಮಾಡುತ್ತದೆ. Praise the Lord, hallelujah. ಈ ದಿನದ ಮುಂಜಾನೆಯ ಜೀವಸ್ವರ ಸಿರಾಕನ ಗ್ರಂಥ 48ನೇ ಅಧ್ಯಾಯ. ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚು ಪವಿತ್ರಾತ್ಮರ ಅಭಿಷೇಕದ ಕಡೆ ಧ್ಯಾನಿಸೋಣ. ಯಾಕಂದರೆ ಇವತ್ತು ಪಾಪವನ್ನ ಜಯಿಸಬೇಕು, ಪರಿಶುದ್ಧವಾದ ಜೀವನವನ್ನ ನಡೆಸಬೇಕು. ಆದ್ರೆ ಈ ಪಾಪವನ್ನ ಜಯಿಸುವುದು ಹೇಗೆ ಅನ್ನುವುದಕ್ಕಿಂತ, ಪರಿಶುದ್ಧವಾದ ಜೀವನ ನನ್ನಿಂದ ನಡೆಸಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದು ಕೊರಗುವುದಕ್ಕಿಂತ ಪವಿತ್ರಾತ್ಮರ ಅಭಿಷೇಕಕ್ಕಾಗಿ ನಾವು ಪ್ರಾರ್ಥಿಸುವಾಗ ಆ ಅಭಿಷೇಕ ನಮ್ಮಲ್ಲಿ ಮಾಡಬೇಕಾದ ಎಲ್ಲ ಕಾರ್ಯವನ್ನು ತಾನಾಗಿ ಮಾಡುತ್ತದೆ. ಧೈರ್ಯದಿಂದಿರಿ. Praise the Lord. ಪ್ರವಾದಿ ಸಿರಾಕನ ಗ್ರಂಥ, ಸಿರಾಕನ ಗ್ರಂಥ 48ನೇ ಅಧ್ಯಾಯ 1ರಿಂದ ಕೆಲವು ವಾಕ್ಯಗಳನ್ನು ಓದುವ, ಸುಮಾರು 11 ವಚನ. ಒಂದೊಂದು ವಾಕ್ಯ ಚಿನ್ನ ಬೆಳ್ಳಿ ನಾಣ್ಯಕ್ಕಿಂತಲೂ ಅಮೂಲ್ಯವಾದದ್ದಾಗಿದೆ. Praise the Lord. ಇದನ್ನು ಶೇಖರಿಸಿಡಿ, ನಿಮ್ಮ ಗೂಡಾರದಲ್ಲಿ ಭದ್ರವಾಗಿಡಿ. ಈಗ ಮನೆಗಳಲ್ಲಿ ನಾವು ಅಮೂಲ್ಯವಾದದನ್ನ ಎಲ್ಲಿಟ್ಟಿರ್ತೀವಿ? ಫಾರ್ ಎಕ್ಸಾಂಪಲ್, ಮನೆ ಕಸ ಗುಡಿಸುವ ಪರಕೆ ಇರ್ಬೋದು, ಅಥವಾ ಊರೆಲ್ಲ ನಾವು ಹಾಕೊಂಡು ಸುತ್ತಿ ಬರುವ ಚಪ್ಪಲಿ ಇರ್ಬೋದು. ಅದನ್ನ ಎಲ್ಲಿ ಬಿಡ್ತೀವಿ? ಮನೆಯ ಹೊರಗಡೆ ಇಡ್ತೇವೆ, ಅಥವಾ ಮನೆಯ ಒಂದು ಕಾರ್ನರ್ ಅಲ್ಲಿ, ಒಂದು ಮೂಲೆಯಲ್ಲಿ ಇಡ್ತೇವೆ. ಆದರೆ ಚಿನ್ನ ಬೆಳ್ಳಿ ಬಂಗಾರ ಎಲ್ಲಿಟ್ಟಿರ್ತೀವಿ? ಮನೆ ಏನದು ಸ್ಪೆಷಲ್ ರೂಮ್ ಒಳಗಡೆ, ನಮ್ಮ ಬೆಡ್ರೂಮ್ ಒಳಗಡೆ, ಬೆಡ್ರೂಮಲ್ಲಿ ಒಂದು ಬೀರು, ಆ ಬೀರು ಒಳಗಡೆ ಒಂದು ಸೀಕ್ರೆಟ್ ಲಾಕರ್, ಆ ಲಾಕರ್ ಒಳಗಡೆ ಸುಭದ್ರವಾಗಿ ಇಟ್ಟಿರ್ತೇವೆ, ಹೌದಲ್ವಾ? ಆ ಚಿನ್ನ ಬೆಳ್ಳಿ ಬಂಗಾರಕ್ಕಿಂತ ದೇವರ ವಾಕ್ಯ ನಿಮ್ಮ ಹೃದಯವೆಂಬ ಬೊಕ್ಕಸದಲ್ಲಿ ಸುಭದ್ರವಾಗಿಟ್ಟು ಅದನ್ನ ಪೋಷಣೆ ಮಾಡುವಾಗ ಅದು ನಿಮ್ಮನ್ನು ಜೀವೋದ್ಧಾರ ಮಾಡಲು ಶಕ್ತಿಯುತವಾದದ್ದಾಗಿದೆ. ಆದ ಕಾರಣ ಈ ವಾಕ್ಯವನ್ನು ಓದುವಾಗ ಸಾಧ್ಯವಾದರೆ ನೀವು ಸಹ ಬೈಬಲ್ ತೆಗೆದುಕೊಳ್ಳಿ, ನಿಮ್ಮೆಲ್ಲರಿಗೂ ಅನುಕೂಲವಾಗಬೇಕು. ನೀವು ಸಹ ವಾಕ್ಯವನ್ನ ನಿಮ್ಮ ಬಾಯಿಯಿಂದ ಅರಿಕೆ ಮಾಡಬೇಕೆಂದೇ ನಮ್ಮ ತಂಡದವರು ಅದು ಸ್ಕ್ರೀನ್ ಮೇಲೆ ಬರುವಂತೆ ಬಹಳ ಕಷ್ಟಪಟ್ಟು ಈ ಮೀಡಿಯಾ ಮಿನಿಸ್ಟ್ರಿಗೆ ನನ್ನ ಜೊತೆ ನಮ್ಮ ಟೀಮಲ್ಲಿ, ನನ್ನ ಹೋಲ್ ಟೀಮ್, ನನ್ನ ಪೂರ್ತಿ ತಂಡ ಈ ಮೀಡಿಯಾ ಮಿನಿಸ್ಟ್ರಿಗಾಗಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೆ. ಅವರೆಲ್ಲರಿಗೆ ಪ್ರೋತ್ಸಾಹ ಕೊಡುವ ರೀತಿಯಲ್ಲಿ ನಮ್ಮ ಮೀಡಿಯಾ ಮಿನಿಸ್ಟ್ರಿಗಾಗಿ ನೀವು ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ. ನಾವು ನಿಮ್ಮಿಂದ ಅಪೇಕ್ಷೆ ಮಾಡುವುದೊಂದೇ, ನಮ್ಮ ಈ ಒಂದು ಮೀಡಿಯಾ ಮಿನಿಸ್ಟ್ರಿಯ ಶುಶ್ರೂಷೆ ನಿಮ್ಮ ಮನೆ ಮನೆಗಳಲ್ಲಿ, ನೀವಿರುವ ಸ್ಥಳಗಳಲ್ಲಿ ನಾವು ಬರಲು ಸಹಾಯ ಮಾಡಿಕೊಡುವ ಈ ಮೀಡಿಯಾ ಮಿನಿಸ್ಟ್ರಿಯ ಒಂದು ಸಂರಕ್ಷಣೆ, ಪವಿತ್ರಾತ್ಮರ ಅಭಿಷೇಕಕ್ಕಾಗಿ, ನಮ್ಮ ಮೀಡಿಯಾ ಮಿನಿಸ್ಟ್ರಿ ತಂಡಕ್ಕಾಗಿ. ನಿಮ್ಮ ಮುಂದೆ ಕಾಣ್ತಾ ಇರೋದು ನಾನು ಒಬ್ಳಿರ್ಬೋದು, ಆದ್ರೆ ನನ್ನ ಬೆನ್ನ ಹಿಂದೆ ನನ್ನ ಇಡೀ ತಂಡ, ನನ್ನ ಹೋಲ್ ಟೀಮ್ ಇದಕ್ಕಾಗಿ ಎಡೆಬಿಡದೆ ಪ್ರಾರ್ಥನೆ ಮಾಡ್ತಾ ಇದೆ, ಸಹಕರಿಸ್ತಾ ಇದೆ. ಸೊ ಅದಕ್ಕಾಗಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುವುದು, ನಮ್ಮ ಮೀಡಿಯಾ ಮಿನಿಸ್ಟ್ರಿಯ ಟೀಮ್ಗಾಗಿ, ನಮ್ಮ RRC ಧ್ಯಾನ ಕೇಂದ್ರದ ಶುಶ್ರೂಷೆಗಳಿಗಾಗಿ, ನಮ್ಮ ತಂಡಕ್ಕಾಗಿ ನಿಮ್ಮ ಪ್ರತಿನಿತ್ಯದ ಪ್ರಾರ್ಥನೆಯಲ್ಲಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮೂಲಕ ನಾವು ಪರಸ್ಪರ ಬಲ ಹೊಂದಬೇಕು. Praise the Lord. Hallelujah, hallelujah. ಸಂತ ಪೌಲ ಗಲಾತ್ಯರಿಗೆ ಬರೆದ ಪತ್ರ 6ನೇ ಅಧ್ಯಾಯ. jeevaswara ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಕಾರಣ ಗೊತ್ತಿಲ್ಲ, ದೇವರು ಇದನ್ನ ಪ್ರೇರೇಪಣೆ ಮಾಡ್ತಾ ಇದ್ದಾರೆ. ಗಲಾತ್ಯರಿಗೆ ಬರೆದ ಪತ್ರ 6ನೇ ಅಧ್ಯಾಯ ವಚನ 6ರಲ್ಲಿ ಅದ್ಭುತಕರವಾದ ಒಂದು ವಾಕ್ಯವನ್ನ ನಾವು ನೋಡುತ್ತೇವೆ.
ಯೇಸುವೆ ಸ್ತೋತ್ರ, ಹಾಲೆಲೂಯ, ಹಾಲೆಲೂಯ. ಯೇಸುವೆ ಸ್ತೋತ್ರ. ಸ್ತುತಿಸೋಣ, ಭಾಷಾವರದಲ್ಲಿ ಸ್ತುತಿಸೋಣ. ಶರ ಬರ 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 ಬ ಶಿ ಹಲ ಲ ಲ ಲ ಲ ಲ ರಿಯ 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 the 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 she D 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 ಹಲ ಲ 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 ಶರ ಬರ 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 ಬ. ಹಾಲೆಲೂಯ. ಗಲಾತಿಯರಿಗೆ ಬರೆದ ಪತ್ರ 6ನೇ ಅಧ್ಯಾಯ ವಚನ 6. ದೇವರ ವಾಕ್ಯದ ಉಪದೇಶ ಪಡೆಯುವವನು, ದೇವರ ವಾಕ್ಯದ ಉಪದೇಶವನ್ನ ಪಡೆದುಕೊಳ್ಳುವವನು ಉಪದೇಶ ಮಾಡುವವನೊಂದಿಗೆ ತನಗಿರುವ ಎಲ್ಲ ಒಳ್ಳೆಯದನ್ನೆಲ್ಲ ಹಂಚಿಕೊಳ್ಳಲಿ. ದೇವರ ವಾಕ್ಯದ ಉಪದೇಶ ಮಾಡುವ ನಾವು ಮಾಡುವ ಉಪದೇಶವನ್ನ ಪಡೆದುಕೊಳ್ಳುವ ನೀವು ನಿಮ್ಮಲ್ಲಿರುವ ಒಳ್ಳೆಯದೆಲ್ಲವನ್ನು ಉಪದೇಶ ಮಾಡುವವರೊಂದಿಗೆ ಹಂಚಿಕೊಳ್ಳಬೇಕಂತೆ. ಸೊ ನಿಮಗಿರುವ ಒಳ್ಳೆಯದರಲ್ಲಿ ನನಗೆ ಪಾಲು ಬರಬೇಕು ಎಂದು. ಆದರೆ ನಾನು ನಿಮ್ಮಲ್ಲಿ ಕೇಳುವುದು ಪ್ರಾರ್ಥನೆ, ನಮಗಾಗಿ, ನಮ್ಮ ತಂಡಕ್ಕಾಗಿ, ನಮ್ಮ ಶುಶ್ರೂಷೆಗಾಗಿ ಪ್ರಾರ್ಥನೆ ಮಾಡಿ. ದೇವರು ನಮ್ಮನ್ನು ಇನ್ನೂ ಹೆಚ್ಚಾಗಿ ನಮ್ಮೆಲ್ಲರನ್ನು ಉಪಯೋಗ ಮಾಡುವಂತಾಗಲಿ. Praise the Lord. ಈ ದಿನದ ಮುಂಜಾನೆಯ jeevaswara ಸಿರಾಕನ ಗ್ರಂಥ 48ನೇ ಅಧ್ಯಾಯ. ಬೈಬಲ್ ಇದ್ರೆ ನನ್ನೊಟ್ಟಿಗೆ ತೆಗೆದುಕೊಂಡು ಓದುವ. ನಾವು ಓದುವ ಒಂದೊಂದು ವಾಕ್ಯ ಜೀವವು, ಆತ್ಮವು, ಶಕ್ತಿಯು ಅಭಿಷೇಕವಾಗಿ ನಮ್ಮಲ್ಲಿ ಕಾರ್ಯ ಮಾಡುವಂತದ್ದಾಗಿದೆ. ಇದು ಜೀವ ಕೊಡುವ ವಚನಗಳಾಗಿದೆ. ಆಮೇಲೆ ಪ್ರವಾದಿ ಎಲಿಯನೆದ್ದನು ಬೆಂಕಿಯಂತೆ, ಉರಿಯಿತು ಅವನ ನುಡಿ ಪಂಜಿನಂತೆ. ಕ್ಷಾಮವನ್ನು ಬರಮಾಡಿದನಿವನು ಜನರ ಮೇಲೆ, ಅವರನ್ನು ಕುಂದಿಸಿದನು ತನ್ನ ರೋಷದಿಂದಲೇ. ಆಕಾಶವನ್ನೇ ಮುಚ್ಚಿಬಿಟ್ಟನು ಸರ್ವೇಶ್ವರನ ಹೆಸರಿನಲ್ಲಿ, ಬೆಂಕಿ ಇಳಿಯುವಂತೆ ಮಾಡಿದನು 3 ಸಾರಿ. ಎಲೈ ಎಲಿಯನೇ, ಮಹತ್ ಕಾರ್ಯಗಳಲ್ಲಿ ನೀನು ಎಷ್ಟು ಘನವಂತನಾಗಿದೆ, ನಿನ್ನಂತೆ ಹೆಚ್ಚಳ ಪಡುವವನು ಯಾರಿದ್ದಾರೆ? ಸತ್ತವನನ್ನು ನೀನೆಬ್ಬಿಸಿದೆ ಮರಣದಿಂದ, ಪಾತಾಳದಿಂದ. ಇದು ಸಾಧ್ಯವಾಯಿತು ಮಹೋನ್ನತನ ವಾಕ್ಯ ಶಕ್ತಿಯಿಂದ. ಅರಸರುಗಳನ್ನು ನಾಶನಕ್ಕೆ ಗುರಿ ಮಾಡಿದವನು ನೀನು, ಗಣ್ಯ ವ್ಯಕ್ತಿಗಳನ್ನು ಮಂಚದಿಂದ ಇಳಿಸಿದವನು ನೀನು, ಸೀನಾಯಿನಲ್ಲಿ ಗದರಿಸಿಕೊಂಡವನು ನೀನು, ಹೋರೇಬಿನಲ್ಲಿ ಮುಯ್ಯಿ ತೀರಿಸುವ ನಿರ್ಣಯ ಕೇಳಿಸಿಕೊಂಡವನು ನೀನು. ಪ್ರತೀಕಾರ ಮಾಡುವುದಕ್ಕೆ ಅರಸರನ್ನು, ನಿನ್ನಾನಂತರ ಇರಬೇಕಾದ ಪ್ರವಾದಿಯನ್ನು ಅಭಿಷೇಕಿಸಿದವನು ನೀನು. ನೀ ಒಯ್ಯಲ್ಪಟ್ಟ ಬೆಂಕಿಯ ಬಿರುಗಾಳಿಯಲ್ಲಿ, ಅಗ್ನಿಮಯ ಕುದುರೆಗಳೆಳೆದ ರಥಗಳಲ್ಲಿ, ಕೋಪ ರೌದ್ರಕ್ಕೇರುವುದಕ್ಕೆ ಮುಂಚೆ ಅದನ್ನು ಶಾಂತಪಡಿಸುವುದಕ್ಕಾಗಿ, ತಂದೆಯ ಹೃದಯವನ್ನು ಮಗನ ಕಡೆ ತಿರುಗಿಸುವುದಕ್ಕಾಗಿ, ಇಸ್ರಾಯೇಲಿನ ಕುಲಗಳನ್ನು ಯಥಾಸ್ಥಿತಿಗೆ ತರುವುದಕ್ಕಾಗಿ ತಕ್ಕ ಕಾಲದಲ್ಲಿ ಗದರಿಸುವಾತ ನೀನೆಂದು ಬರೆದಿದೆ ನಿನ್ನ ವಿಷಯವಾಗಿ. ನಿನ್ನನ್ನು ನೋಡುವವರು ಧನ್ಯರು, ಪ್ರೀತಿಯಿಂದ ನಿಧನರಾದವರು ಧನ್ಯರು, ಕಾರಣ ನಾವು ಸಹ ನಿಜವಾಗಿ ಜೀವಿಸುವೆವು. Praise the Lord. ಅದ್ಭುತಕರವಾದ ವಚನಗಳು. ಪ್ರವಾದಿ ಎಲಿಯ ನಮ್ಮೆಲ್ಲರಿಗೂ ಒಂದು ದೊಡ್ಡ ಮಾದರಿ. ಇಂದು ನಾವು ದೇವಾ ಎಲಿಯನ ಅಭಿಷೇಕ ನನಗೆ ಕೊಡು ಎಂದು ನಾವು ಪ್ರಾರ್ಥನೆ ಮಾಡಿದ್ದೆ ಆದರೆ ದೇವರು ಪಕ್ಷಪಾತಿಯಲ್ಲ. ನೀವು ಕೇಳುವುದನ್ನ, ನೀವು ಆಸೆ ಪಡುವುದನ್ನ ದೇವರು ಕೊಡಲು ಸಿದ್ಧರಾಗಿದ್ದಾರೆ.
ಆದ ಕಾರಣ ಈ ಸಮಯದಲ್ಲಿ ನಾವು ಕಣ್ಗಳನ್ನು ಮುಚ್ಚೋಣ. ನಾಳೆಯ ಜೀವಸ್ವರದಲ್ಲಿ ಎಲಿಯನ ಕುರಿತು ನಾವು ಡೀಟೇಲ್ ಆಗಿ ಧ್ಯಾನಿಸೋಣ. ಕರ್ತರಾದ ಯೇಸುವೆ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ಉಪದೇಶವನ್ನ ಮಾಡುವವರೊಟ್ಟಿಗೆ ಉಪದೇಶವನ್ನ ಪಡೆದುಕೊಳ್ಳುವ ನೀವು ನಿಮಗಿರುವ ಎಲ್ಲ ಒಳಿತಾದವುಗಳನ್ನು ಹಂಚಿಕೊಳ್ಳಿ ಎಂದು ನುಡಿದ ರೀತಿಯಲ್ಲಿ, ಇಗೋ ನಮಗೋಸ್ಕರ ಯಾರೆಲ್ಲ ಪ್ರಾರ್ಥನೆ ಮಾಡುತ್ತಾರೋ ಅವರೆಲ್ಲರನ್ನು, ಅವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಅವರ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸಿರಿ. ಸಂತ ಪೌಲನು ನುಡಿದ ರೀತಿಯಲ್ಲಿ ಎಫೆಸ 6:18-19 ಎಲ್ಲ ದೇವ ಜನರಿಗಾಗಿ ಎಡೆಬಿಡದೆ ಪ್ರಾರ್ಥಿಸಿರಿ. ಶುಭ ಸಂದೇಶದ ಸತ್ಯಾರ್ಥವನ್ನು ವಿವರಿಸಲು ಸೂಕ್ತವಾದ ಮಾತುಗಳನ್ನು ದೇವರು ನನಗೆ ಒದಗಿಸುವಂತೆ ನನಗಾಗಿ ಪ್ರಾರ್ಥನೆ ಮಾಡಿರಿ. ಎಲ್ಲರೂ ವಿಶ್ವಾಸದಲ್ಲಿ ಬಲಿಷ್ಠರಾಗಿಲ್ಲ, ಕೆಡುಕನ ಕೈಗೆ ಸಿಕ್ಕಿ ಹಾಕಿಕೊಳ್ಳದಂತೆ ನಮ್ಮ ಸಂರಕ್ಷಣೆಗಾಗಿ ಪ್ರಾರ್ಥನೆ ಮಾಡಿ ಎಂದು ಕೇಳಿಕೊಂಡ ರೀತಿಯಲ್ಲಿ, ಇಗೋ ಈ ದಿನ ಜೀವಸ್ವರ ಈ ವಚನ ಶುಶ್ರೂಷೆಯಲ್ಲಿ ವಿಶೇಷವಾಗಿ ನಮ್ಮ RRC Kannada ತಂಡ ಮತ್ತು ಪ್ರತಿಯೊಂದು ಕುಟುಂಬಗಳ ಸಂರಕ್ಷಣೆ ಅಭಿಷೇಕಕ್ಕಾಗಿ ಈ ಜೀವಸ್ವರವನ್ನ ಪ್ರಸಾರ ಮಾಡಲು ನನ್ನೊಟ್ಟಿಗೆ ದುಡಿಯುತ್ತಿರುವ ನಮ್ಮ ಮಧ್ಯಸ್ಥಿಕೆ ತಂಡದ ಪ್ರತಿಯೊಬ್ಬ ಸಹೋದರ ಸಹೋದರಿಯರು, ಮೀಡಿಯಾ ಮಿನಿಸ್ಟ್ರಿಯವರು, RRC ಧ್ಯಾನ ಕೇಂದ್ರದ ಡೈರೆಕ್ಟರ್ ಗುರುಗಳು ಮತ್ತು ಇಲ್ಲಿ ಎಲ್ಲ ಗುರುಗಳು ಅವರು ಕೊಟ್ಟಿರುವ ಈ ಸದವಕಾಶಕ್ಕಾಗಿ ಅವರೆಲ್ಲರಿಗಾಗಿ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಯಾರೆಲ್ಲ ಜೀವಸ್ವರವನ್ನ ಆಲಿಸುತ್ತಾರೋ, ಶೇರ್ ಮಾಡುತ್ತಾರೋ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮೊಟ್ಟಿಗೆ ಈ ಸುವಾರ್ತಾ ಪ್ರಚಾರದಲ್ಲಿ ಕೈ ಜೋಡಿಸುತ್ತಾರೋ, ಅವರು ಹತ್ತಿರದಲ್ಲಿದ್ದರೂ ಸರಿ ದೂರದಲ್ಲಿದ್ದರೂ ಸರಿ, ಅಂತ ಎಲ್ಲ ಕುಟುಂಬಗಳನ್ನು ಆಶೀರ್ವದಿಸಿರಿ. ಎಲಿಯನ ಅಭಿಷೇಕ, ಕೋರೇಶನ ಅಭಿಷೇಕ, ಪ್ರಭು ಯೇಸುವಿನ ಅಭಿಷೇಕ ನಮ್ಮೊಬ್ಬೊಬ್ಬರ ಮೇಲೆ ಇಳಿದು ಬರುವಂತಾಗಲಿ. ಸಂತ ಪೌಲನ ಜೊತೆಗೂಡಿ ದುಡಿದ ಸೇವಕರು ಫಿಲಿಪ್ಪ 4:3 ನನ್ನೊಟ್ಟಿಗೆ ಶುಭ ಸಂದೇಶ ಪ್ರಚಾರ ಕಾರ್ಯಕ್ರಮದಲ್ಲಿ ಸಹಾಯ ಮಾಡಿದ, ನನ್ನೊಟ್ಟಿಗೆ ಸೇರಿ ಕೈ ಜೋಡಿಸಿ ದುಡಿದ ನಿಮ್ಮೆಲ್ಲರ ಹೆಸರುಗಳು ಜೀವಬಾಧ್ಯರ ಪಟ್ಟಿಯಲ್ಲಿ ಈಗಾಗಲೇ ಲಿಖಿತವಾಗಿದೆ ಎಂದು ಸಂತ ಪೌಲರು ನುಡಿದ ರೀತಿಯಲ್ಲಿ, ಈಗ ನಮ್ಮೊಟ್ಟಿಗೆ ಸೇರಿ ಶುಭ ಸಂದೇಶ ಪ್ರಚಾರ ಕಾರ್ಯಕ್ರಮದಲ್ಲಿ ದುಡಿಯುತ್ತಿರುವ ಎಲ್ಲರ ಹೆಸರುಗಳು ನಿತ್ಯ ಜೀವ ಬಾಧ್ಯಸ್ಥರ ಪಟ್ಟಿಯಲ್ಲಿ ಲಿಖಿತವಾಗುವಂತೆ, ಇನ್ನೂ ಹೆಚ್ಚಾಗಿ ದೇವರ ರಾಜ್ಯಕ್ಕಾಗಿ ದುಡಿಯುವ ಶಕ್ತಿಯುತ ಸಾಧನಗಳಾಗುವಂತೆ, ಕುಟುಂಬ ಸಮೇತವಾಗಿ ದೇವರ ರಾಜ್ಯಕ್ಕಾಗಿ ಅವರು ಮೀಸಲಾಗಿಸಲ್ಪಡುವಂತೆ, ಪವಿತ್ರಾತ್ಮರ ಕೃಪಾಶೀರ್ವಾದಗಳು, ಪವಿತ್ರಾತ್ಮರ ಕೃಪಾವರಗಳು ಯಥೇಚ್ಛವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.